Hello, good morning friends. ಈಗ 11 ಗಂಟೆ ಆಗಿದೆ, ಇವಾಗ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೀನಿ. ಇವತ್ತು Friday, Independence Day. Happy Independence Day ಎಲ್ಲರಿಗೂ. Madam, madam, welcome back to my channel. ಈಗ ಹೇಳ್ತಾ ಇದ್ದೀನಿ ಎಲ್ಲ ಆದಮೇಲೆ. ಇವಾಗ ಸ್ನಾನ ಆಯಿತು. ಸ್ನಾನ ಆಗಿ ಇವಾಗ ಪೂಜೆ ಮಾಡಬೇಕು. ಇನ್ನೂ ಟಿಫನ್ ಆಗಿಲ್ಲ, ಅನ್ನಕ್ಕಿಟ್ಟಿದ್ದೀನಿ, ಚಿತ್ರಾನ್ನ ಮಾಡೋಣ ಅಂತ. ನಮ್ಮ ಮನೆಯವ್ರು ಅಲ್ಲೇ ಟಿಫನ್ ಮಾಡ್ಕೊಂಬಂದವ್ರೆ. ನನ್ನ ಮಗ ಹಂಗೆ ಹೋಗಿದ್ದಾನೆ, ಟಿಫನ್ ಮಾಡಿಲ್ಲ ಏನಿಲ್ಲ. ಇವತ್ತು ಸ್ವಲ್ಪ ಹೇರ್ ಡೈ ಹಚ್ಕೊಂಡೆ ನೋಡಿ ಹೆಂಗಾಗಿದೆ, ಚೆನ್ನಾಗಾಗಿದೆಯಾ? ಕಮೆಂಟ್ ಮಾಡಿ. ಇವಾಗ ಅನ್ನ ಮಾಡ್ತಾಯಿದ್ದೀನಿ, ಚಿತ್ರಾನ್ನ ಮಾಡೋಣ ಅಂತ. ನಮ್ಮ ಮನೆಯವ್ರು ಅಲ್ಲೇ ನಾಷ್ಟ ಆಗಿದೆ, ನಂದು ಉಪ್ಪಿಟ್ಟು ಅಂದಿದ್ರು. ಸೊ ನಮಗಾದ್ರೂ ಬೇಕಲ್ವಾ ಅಂತ, ನಮಗಾದ್ರೂ ಬೇಕಲ್ವಾ ಟಿಫನ್ನು ಅಂಥೇಳಿ ಇವಾಗ ಅನ್ನಕ್ಕಿಟ್ಟಿದ್ದೀನಿ. ಈಗ ಪೂಜೆ ಮಾಡಬೇಕು, ಕಳಶ ಇಳ್ಬಿಟ್ಟು ಪೂಜೆ ಮಾಡಬೇಕು. ಇವತ್ತು ಫ್ರೈಡೇ ಅಲ್ವಾ, ಸೊ ಅದಕ್ಕೆ ಒಂದೆರಡು ದಿವಸ ಬರೀ ಹಿಂಗೆ ನೋಡ್ಕೊಳ್ಳೋದೇ ಆಗೋಗುತ್ತೆ ನನ್ನ ಕೆಲಸ. ಅದೇನೋ ಗೊತ್ತಿಲ್ಲ ನನಗೆ, ಹೇರ್ ಡೈ ಮಾಡಿದಾಗ ಒಂದೆರಡು ದಿವಸ ಹಿಂಗೆ ನೋಡ್ಕೊಳ್ಳೋದೇ ಕೆಲಸ ಆಗೋಗುತ್ತೆ. ಇಬ್ಬರು ನೋಡಿ ಮಾಡೋ ಕೆಲಸ ಬಿಟ್ಬಿಟ್ಟು ಹೊರಗಡೆ ಹೋಗಿ ನಿಂತ್ಕೊಂಡವ್ರೆ. ಮಳೆ ಬೇರೆ ಬಂದಿದೆ, ರೋಡೆಲ್ಲ ಜಾರುತ್ತೆ, ಆದರೂ ಹೊರಗಡೆ ಹೋಗಿ ನಿಂತ್ಕೊಂಡವ್ರೆ ಇವರು. ಚುಚ್ಚು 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 ಚುಚ್ಚು, ನಿಮ್ಗೆ ಮಾಡಕ್ಕೆ ಬೇರೆ ಕೆಲಸ ಇಲ್ವ? ಮಳೆ ಬಂದತ್ತೆ, ಅಲ್ಲಿ ಜಾರ್ತತಿ, ಹೋಗಿ ಹೊರಗಡೆ ನಿಂತ್ಕೊಂಡಿದ್ದೀರಲ್ಲ ಮಾಡಕ್ಕೆ. ಬರ್ತಾನ ಬಾ ಅವನು. ಮತ್ತೆ ಮಳೆ ಶುರುವಾಯಿತು, ಬೆಳಗ್ಗೆಯಿಂದ ಬಿಟ್ಟಿಲ್ಲ ಮಳೆ. ನೆಲ ನೋಡಿದ್ರೆ ಏನಂತೀರ ಏನೋ ನೋಡಿ, ಇಲ್ಲಿ ಪಾಚಿ ಕಟ್ಕೊಂಬಿಡೈತೆ ಮೆಟ್ಲೆಲ್ಲ, ಗಿಡ ಎಲ್ಲ ಬೆಳ್ಕೊಂಬಿಟ್ಟೈತಿ ಇಲ್ಲಿ. ಕಾಣಿಸ್ತಾ ಇದೆ ಅನ್ಸುತ್ತೆ ನಿಮಗೆ. ನನಗೆ ಪೂಜೆ ಹೆಂಗೆ ಅಂದರೆ ನಿಧಾನಕ್ಕೆ ಮಾಡಬೇಕು, ಅವಸರ ಅವಸರ ಎಲ್ಲ ಮಾಡೋಂಗಿಲ್ಲ. ನನಗೆ ಪೂಜೆ ಮಾಡ್ಬೇಕಾದ್ರೆ ನನಗೇನಾದ್ರು ಬೇಗ ಮಾಡು ಬೇಗ ಮಾಡು ಅಂದರೆ ನಾನು ಪೂಜೆನೇ ಮಾಡೋಕ್ಕೆ ಹೋಗಲ್ಲ. ದಿನ ನಮ್ಮ ಮನೆಯವ್ರು ಮಾಡ್ತಿದ್ರಲ್ಲ, ಅವತ್ತು ಶುಕ್ರವಾರ ಏನೋ ಪೂಜೆ ಮಾಡಬೇಕು ಅಂತ ಅನ್ನಿಸ್ತು ನನಗೆ, ಮಾಡೋಣ ಇವತ್ತು. ಹೂವು ಎಲ್ಲ ತೊಗೊಂಡಿದ್ದೆ, ಹೂವು ಇದ್ದರೆ ನಂಗೆ ಪೂಜೆ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಪೂಜೆ ಮಾಡಿದೆ. ಇದು ನನ್ನ ಮಗನ ಸ್ಕೂಲ್ದು ಇಂಡಿಪೆಂಡೆನ್ಸ್ ಡೇದು, ಅಲ್ಲಿ ವಿಡಿಯೋ ಮಾಡಿದ್ರು ಒಂದು, ಹಂಗಾಗಿ ಆ ಕ್ಲಿಪ್ಪಿಂಗ್ ಇಲ್ಲೇ ಆ್ಯಡ್ ಮಾಡಿರ್ತೀನಿ ನೋಡಿ ಹೇಗೆ ಮಾಡಿದ್ದಾರೆ ಡ್ಯಾನ್ಸ್ ಅಂತ. ನೋಡಿ ತಿನ್ಪೋತಿಗಳು ಇವರು, ತಿನ್ಪೋತಿಗಳೇ. ಅಪ್ಪ ಮಗಳು ಬರೇ ತಿನ್ನೋದ್ರಲ್ಲೇ ಇರ್ತಾರೆ. ಉಂಡಿ ತಿಂದೆ, ಕರ್ಚಿಕಾಯಿ ತಿನ್ನ, ತೋರಿಸ್ರಿ ರೇ. ಹಂಗೆಲ್ಲ ನಾಚ್ಕೋಬಾರ್ದು ಪಾಪಚಿ. ನೋಡಿ ಬಳ್ಳು ಬಿಡೋದಿಲ್ಲ, ಹೆಂಗ್ ತಿಂತವ್ರು ನೋಡಿ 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 ನೋಡಿ. ನಿಮ್ಮ ಮನೇಲಿ ನಿಮ್ಮ ಹಸ್ಬೆಂಡ್ಗಳು ಹಿಂಗೆ ನಾ ನೋಡಿ ತೋರ್ಸ್ರಿ. ನಾಚ್ಕೋತಾರೆ, ನಾಚಿಕೆ ನಾಚಿಕೆ ಯಾಕೆ ನಿಮಗೆ?
ಮಲ್ಕೊಂಡಿದ್ದು ಇವತ್ತು ಜೋಳ ಬೇಯಿಸಿದ್ದೆ, ಹಾಕಿ ಜೋಳ ತಿನ್ನೋಣ ಅಂತ ಅವ್ರಿಗೆ ಕೊಡ್ತಾಯಿದ್ದೀನಿ. ನಾನೇನು ತಿನ್ನಲ್ಲ ಇವಾಗ. ಕಸ ಗುಡಿಸ್ಬಿಟ್ಟು ದೀಪ ಹಚ್ಚಿ ಆಮೇಲೆ ನೋಡೋಣ ಅಂತ. ಎರಡು ಕೊಡ್ಲಾ, ಮೂರು ಕೊಡ್ಲಾ? ಫ್ರೈಡೇ ಆದರೆ ಜೋಳ ನಮಗೆ, ಸ್ವೀಟ್ ಕಾರ್ನ್. ಇವ್ರು ಎರಡ ತೊಗೊಂಬ ಅಂದ್ರೆ ಎಂಟು ತಂದಾರ. ಎಷ್ಟೇ 50 ರೂಪಾಯಿಗೆ
ನಾಲ್ಕು.
ತಗೋ.
Thank you, thank you.
Show your face.
No, no.
ಏಯ್, ನೋ.
ನೋ.
ಚುಚು.
No, no.
ಚುಚು ಮೇಡಮ್, ಹಾಯ್ ಮಾಡಿ.
ನೋ ಅಂದೈ.
ಹಾಯ್ ಮಾಡು. ನೀವು ಹಾಯ್ ಮಾಡಿ.
ಸಾಯಂಕಾಲ ಆದಮೇಲೆ ಇವಾಗ ಜೋಳ ಆಯ್ತಲ್ವ, ಜೋಳ ತಿಂದ್ಬಿಟ್ಟು ಹೋಮ್ವರ್ಕ್ ಬರಿತೀನಿ ಅಂತ ಅಂದ.
ಹಾಯ್ ಮಾಡಿ.
ಹೋಮ್ವರ್ಕ್ ಬರೆಯೋಕ್ಕೆ ಕೂತ್ಕೊಂಡಿದ್ದಾನೆ ಇವಾಗ.
ಇದು ಯಾವಾಗೂ ಉಗುರು ಕಡಿಯೋ ಮಿಷಿನ್ ಇದು.
ನಾನು ಡಾಟ್ ಇಟ್ಕೊಟ್ರೆ ಅವನೇ ಹೋಮ್ವರ್ಕ್ ಬರೀತಾನೆ, ನಾವೇನು ಕೈ ಹಿಡ್ಸಿ ಬರ್ಸ್ಬೇಕು ಅಂತ ಏನಿಲ್ಲ.
ಚುಚು.
ಅವನು ಫಸ್ಟು ಶಿವರ್ ಆಗ್ತಿತ್ತು ಅವನ ಕೈ.
ಬರಿತಾ ಇದೆಯಾ? ಬರಿ ಬರಿ.
ಇವಾಗ ಡಾಟ್ ಇಟ್ಕೊಟ್ರೆ ಎಷ್ಟು ನೀಟಾಗಿ ಬರಿತಾನೆ ನೋಡಿ, ಹೇಗೆ ಬರಿತಾ ಇದ್ದಾನೆ ಅಂತ.
ಥರ ಹೋಮ್ವರ್ಕ್ ಕೊಡ್ತಾರೆ. ಡಾಟ್ ಇಟ್ಕೊಟ್ರೆ ಅವನೇ ಬರೀತಾನೆ.
ತುಂಬ ಇಂಪ್ರೂವ್ ಆಗಿದ್ದಾನೆ ಇವನು ಸ್ಕೂಲ್ಗೆ ಹೋದ್ಮೇಲೆ.
ನಾನೇನು ಹಿಡ್ಸಿ ಕೈ ಹಿಡ್ಸಿ ಬರ್ಸ್ಬೇಕು ಅನ್ನೋದೇನೂ ಇಲ್ಲ, ಅವನೇ ಬರೀತಾನೆ.
ನಾವು ಗುಡ್ ಮಾರ್ನಿಂಗ್ ಹೇಳು ಅಂದರೆ ಗುಡ್ ಮಾರ್ನಿಂಗ್ ಹೇಳ್ತಿರ್ಲಿಲ್ಲ, ಅಷ್ಟು ಇದನ್ನು ಮಾಡ್ಕೊತಿದ್ದ. ಇವಾಗ ಹೇಳೋದೇ ಬೇಕಾಗಿಲ್ಲ, ಅವನೇ ಫಸ್ಟ್ ಗುಡ್ ಮಾರ್ನಿಂಗ್ ಹೇಳ್ತಾನೆ.
3 ಬರಿ.
ಇನ್ನು ಹೊರಗಡೆ ಮಳೆ ಬರ್ತೈತಾ ಇಲ್ವಾ ಅಂತ ನೋಡೋಣ ಅಂತ ಹೊರಗಡೆ ಹೋದೆ.
ಹೆಂಗೆ ಬರೆಯೋದು 3?
ನೋಡಿದ್ರೆ ಮಳೆನೇ ಬಿಟ್ಟಿಲ್ಲ ಇವತ್ತು, ಅಷ್ಟು ಮಳೆ.
ಹಾಂ ಹಾಂ, ನೋಡಿ ಅವನೇ ಹೆಂಗೆ ಬರೀ.
ಅದು ಏನು ಅಂತ ಗೊತ್ತಿಲ್ಲ, ಇನ್ನೂ ಒಂದು ವಾರ ಹೀಗೆ ಅಂತೆ ಮಳೆ ಬರ್ತಾ, ಸೈಕ್ಲೋನ್ ಅಂತ.
ಸರಿ, ಹೋಮ್ವರ್ಕ್ ಬರೀ ನೀನು. ಮಳೆ ಬರ್ತೈತೆ, ನಾನು ನೋಡ್ತೀನಿ. ನೋಡಿ, ಬೆಳಗ್ಗೆಯಿಂದ ಮಳೆ ಬಿಟ್ಟೇ ಇಲ್ಲ, ಫುಲ್ಲು ಕೋಲ್ಡ್ ವಾತಾವರಣನೇ ಇದೆ ಇವತ್ತು. ಈ ಗಿಡ ಇದೆಯಲ್ಲ, ಇದು ಮುಂಗುರುವಳ್ಳಿ ಬಳ್ಳಿ ಅಂತಾರೆ. ಇದಕ್ಕೇನಂತಾರೆ ಅಂತ ನಂಗೆ ಗೊತ್ತಿಲ್ಲ, ನಮ್ಮ ಕಡೆ ಮಾತ್ರ ಮುಂಗುರುವಳ್ಳಿ ಅಂತ ಅಂತಾರೆ. ನಿಮ್ಗೇನಾರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ನಿಮ್ಮ ತೋಟದಲ್ಲಾಗಲಿ ಗಿಡದಲ್ಲಾಗಲಿ ಬೆಳೆದಿದ್ರೆ, ಇಲ್ಲ ಬೇರೆ ಕಡೆಯಿಂದ ತಂದು ಹಚ್ಚಿದ್ರೆ ನನಗೆ ಕಮೆಂಟ್ ಮಾಡಿ. ನೋಡಿ, ರಂಗೋಲಿ ಹಾಕಿದ್ರೆ ಮನೆಯಿಂದ ಹೂವು ಎಲ್ಲ ಬಾಕ್ಲದ್ದು ಎಲ್ಲ ಹಿಂಗೆ ಕೀಳ್ತಾ ಹೋಗ್ತಾವಳು ಇವಳು. ಪತ್ತುವ ಎದ್ ನಡಿ, ಹಂಗೆ ಹೂವು ಕೀಳ್ಬಾರ್ದು. ಏನಪ್ಪಾಜಿ? ಹಾಂ, ಬಂದೆ ತಡಿ, ನಡಿ. ಅಲ್ಲೇ ಡಾಟ್ ಇಟ್ಟಿದ್ದೀನಲ್ಲ, ಅದು ಬರೀ.
ಈ ಕಡೆ ಅವನು ಹೋಮ್ವರ್ಕ್ ಬರಿತಾ ಇದ್ದ.
ಟೀ ಮಾಡೋಕೆ ಇಟ್ಟಿದ್ದೀನಿ.
ಹೋಮ್ವರ್ಕ್ ಮಾಡು ಅಂತ ಹೇಳ್ಬಿಟ್ಟು ನಾನು ಟೀಗೆ ಇಟ್ಟಿದ್ದೀನಿ.
ನಮ್ಮ ಕಡೆ ಊಟ ಬಿಡ್ತೀನಿ ಹೊರತು ಟೀ ಮಾತ್ರ ಬಿಡಲ್ಲ ಅಂತಾರೆ.
ನನಗೆ ಟೀ ಅಂದರೆ ಎಷ್ಟು ಇಷ್ಟ ಅಂದರೆ ಅಷ್ಟು ಅಡಿಕ್ಷನ್ ಆಗಿಬಿಟ್ಟಿದ್ದೀನಿ ಟೀಗಂದರೆ.
ನಾಷ್ಟ ಆದಮೇಲೆ ಟೀ, ಬೆಳಗ್ಗೆ ಎದ್ದ ತಕ್ಷಣ ಟೀ, ಆಮೇಲೆ 11 ಗಂಟೆ ಒಂದು ಸತಿ ಟೀ, 1 ಗಂಟೆಗೆ ಒಂದು ಸತಿ ಟೀ, ಹಿಂಗೆ ಟೀ ಕುಡಿತಾನೆ ಇರ್ತೀವಿ.
ಇವಾಗ ಡ್ರಗ್ಸ್ಗೆ ಅಡಿಕ್ಷನ್ ಆಗಿರ್ತಾರಲ್ಲ, ಆ ಥರ ಟೀಗೆ ಅಡಿಕ್ಷನ್ ಆಗಿಬಿಟ್ಟಿದ್ದೀವಿ. ನನಗೆ ಯಾವಾಗ ಇವಾಗ ಊಟ ಮಾಡೋಕ್ಕೆ ಏನಾರು ಇಷ್ಟ ಇಲ್ಲ ಅಂದರೆ ಟೀ ಕುಡಿಬೇಕು, ಎಲ್ಲಾದರೂ ಹೋಗಿ ಬರೋದಿದ್ರೆ ಟೀ ಕುಡಿಬೇಕು.
ಊಟ ಎಷ್ಟೊತ್ತಿಗೆ ಏನೋ ನಾವು ಮಾಡೋದು, ಟೀ ಬೇಕೇ ಬೇಕು. ಅದು ಈ ಕೋಲ್ಡ್ ಸೀಸನ್ ಬಂದ್ಬಿಟ್ರಂತೂ ಟೀ ಬೇಕೇ ಬೇಕು ನಮಗೆ.
ಊಟ ಮಾಡ್ಬೇಕಂತಾನೆ ಅನಿಸಲ್ಲ, ಅದೇನೋ ಗೊತ್ತಿಲ್ಲ.
ಅದೇನಂತ ಗೊತ್ತಿಲ್ಲ, ಒಂಥರ ಇದ್ರ ಅಡಿಕ್ಷನ್, ಡ್ರಗ್ಸ್ ಅಡಿಕ್ಷನ್ ಆಗಿರ್ತಾರಲ್ಲ, ಆ ಥರ ಆದಂಗೆ ಆಗಿದ್ದೀವಿ ನಾವು ಟೀಗೋಸ್ಕರ.
ಏನಾದರೂ ದೇವರು ಸಾಯೋ ಕಾಲಕ್ಕೆ ನೀನು ಕೊನೆ ಆಸೆ ಏನು ಅಂದರೆ ನಾನು ಟೀ ಕುಡಿಬೇಕು ಅಂತ ಹೇಳ್ತೀನೋ ಏನೋ.
ಇದೇನು ಅಂತಂದರೆ ನಾನು ರೋಸ್ಮೆರಿ ವಾಟರ್ ಮಾಡೋಣ ಅಂತ ಸ್ವಲ್ಪ ನಾನು ಯಾವಾಗೂ ಈಗ ಒಂದು ಸುಮಾರು ಒಂದು ವರ್ಷದಿಂದ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ, ರೋಸ್ಮೆರಿ ಲೀವ್ಸ್ದೆ ನ್ಯೂಟ್ರಾವೇದ್. ಹಾಗಾಗಿ ಇದನ್ನು ಮಾಡೋಣ ಅಂತ ಸ್ವಲ್ಪ ವೆಯ್ಟ್ ಲಾಸ್ ಪೌಡ್ರದ್ದು ಅಗಸೆ ಬೀಜದು ಪೌಡ್ರ್ ಮಾಡಿ ಇಟ್ಕೊಳ್ಳೋಣ ಅಂತ ಮಾಡ್ಬೇಕಾದ್ರೆ ತೋರಿಸ್ತೀನಿ ನಾನು. ಸ್ವಲ್ಪ ಹಾಗೆ ಫೇಸ್ ಕ್ರೀಮ್, ನೈಟ್ ಕ್ರೀಮು ಮಾಡೋಣ ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ ನೋಡಿ, ನಾನು ನಿಮ್ಮ ಜೊತೆ ಇಲ್ಲಿ ಮಾತಾಡ್ತಾ ಇದ್ದರೆ ಇವಳು ನೋಡಿ ಇಲ್ಲಿ, ಮೇಡಮ್ ಏನು ಮಾಡುತ್ತಿರುವಿರಿ ನೋಡಿ. ಸಂತಿ ತಂದಿದ್ದು ಹಂಗೆ ಇಟ್ಟಿದ್ದೀವಿ, ತೆಗೆದಿಲ್ಲ, ತೆಗಿಬೇಕು. ಇವಳು ಆಗಲೇ ಕಿತ್ತು ಹರಡ್ತವಳದ್ನ. ಎಲ್ಲಿಗೆ? ಅಪ್ಪನ ಕರಿ ಹೋಗು ಟೀ ಕುಡಿಯೋಕ್ಕೆ, ಟೀ ಕುಡಿಯೋಕ್ಕೆ, tea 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 tea.
Tea. ಬರೋದೆಲ್ಲ ವಿಡಿಯೋ ಮಾಡ್ತೀರ.
ಎದಕ್ಕೆ ಹಾಕ್ಬೇಕು? ಪಲಾವ್ಗೆ ಹಾಕ್ಲಾ?
ಏ ಸರಿಯಾ ಅಪ್ಪಾಜಿ, ಅದು ಧ್ವಜ ಅದನ್ನ ಎಲ್ಲಿ ಕಲ್ಲಿ ಹಂಗೆ ಇಡಬಾರ್ದು.
ಇಲ್ಲಿ ರೋಸ್ ಮೇರಿ ವಾಟರ್ ಮಾಡ್ತಾಯಿದ್ದೀನಿ
ಹ್ಞೂ ಅಲ್ಲ.
ನೋಡಿ. ನಾನು ಎಷ್ಟು ಸಾಹಸ ಮಾಡ್ತಾಯಿದ್ದೀನಿ ಅಂದರೆ ನನ್ನ ಮಗಳನ್ನ ಕಟ್ಕೊಂಡು 2.5 ಸ್ಪೂನ್ ಹಾಕಿದ್ದೀನಿ ನಾನು ರೋಸ್ಮೆರಿ ಲೀವ್ಸ್. ಈಗ ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು. ಬಾಯ್ಲ್ ಆದಮೇಲೆ ತಣ್ಣಗಾದ್ಮೇಲೆ ಬಾಟ್ಲಿಗೆ ಸೋಸ್ಕೋಬೇಕಾದ್ರೆ ವಿಟಮಿನ್ ಇ ಕ್ಯಾಪ್ಸೂಲ್ ಹಾಕೋಣ. ಅದು ಬೇಡ, ಸುಮ್ಮನೆ ಬೇಡ, ಸುಮ್ಮನೆ. ನೋಡಿ, ಹಿಂಗೆ ಏರ್ಕೊಂಡು ನಿಂತ್ಕೊಂಬಿಟ್ರೆ ಯಾವ ವಿಡಿಯೋ ಮಾಡೋಣ ನಾವು, ಏನು ಕೆಲಸ ಮಾಡೋಣ? ಹೋಗಲ್ಲ ಟಿವಿ ನೋಡೋಕೆ ಸುಮ್ಮನೆ. ಬೇಡವಾ? ಹಾಯ್ ಮಾಡೋದು. ಬಾಯ್ ಮಾಡು. ಹಾಂ, ಪ್ಲೇನ್ ಕಿಸ್ ಕೊಡು. ಏ ಕೈ ಕಾಲಂತೆ. ಹ್ಞೂ, ಇದು ನಾನು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ, ಹಾಗಾಗಿ ಡೀಟೇಲಾಗಿ ಏನು ತೋರಿಸ್ತಾ ಇಲ್ಲ. ನೋಡಿ, ಇದು ಬಾಯ್ಲ್ ಆದಮೇಲೆ ಯಾವ ಕಲರ್ ಬರುತ್ತೆ ಅಂತ ತೋರಿಸ್ತೀನಿ. ಈ ಕಡೆ ರೋಸ್ಮೆರಿ ವಾಟ್ರು ಕುದೀತಾ ಇದೆ, ಈ ಕಡೆ ನಾನು ಅಗಸೆ ಬೀಜ ಹುರ್ಕೋತಾ ಇದ್ದೀನಿ. ಇದನ್ನು ಹುರಿದ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಆರಿದ್ಮೇಲೆ ಪುಡಿ ಮಾಡಿಬಿಟ್ಟು ಇದನ್ನ ಸ್ಟೋರ್ ಮಾಡಿ ಇಟ್ಕೋಬೋದು. ಬೆಳಗ್ಗೆ ಬಿಸಿನೀರಲ್ಲಿ ನೀವು ಕುಡಿತಾ ಬಂದರೆ ಒಂದು 30 ಡೇಸಲ್ಲಿ ನಿಮಗೆ ವೆಯ್ಟ್ ಲಾಸ್ ಆಗುತ್ತೆ. ಆಮೇಲೆ ಪೀರಿಯಡ್ಸ್ ರೆಗ್ಯುಲರಾಗಿ ಆಗುತ್ತೆ, ಆಮೇಲೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಎಲ್ಲದಕ್ಕೂ ಒಳ್ಳೇದಿದು. ನಾನು ಈಗಾಗಲೇ ಮಾಲ್ಟ್ ಪೌಡ್ರಲ್ಲಿ ತೋರಿಸಿದ್ದೀನಿ ಇದನ್ನು, ಅಗಸೆ ಬೀಜನ ಏನೇನು ಯೂಸ್ ಮಾಡ್ತೀವಿ ಏನೇನಿಲ್ಲ ಅಂತ. ಅದಕ್ಕೆ ನಾನು ಪುಡಿ ಮಾಡಿ ಇಟ್ಕೊಳ್ಳೋಣ, ವೆಯ್ಟ್ ಬೆಳಗ್ಗೆ ಬಿಸಿನೀರಲ್ಲಿ ಹಾಕ್ಕೊಂಡು ಕುಡಿಯೋಕ್ಕೆ. ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿಬೋದು ನೀವು ಟೇಸ್ಟಿಗೆ, ಇಲ್ಲ ಜೇನುತುಪ್ಪ ಹಾಕ್ಕೊಂಡು ಕುಡಿಬೋದು. ನೋಡಿ, ಈ ಥರ ಚಟಪಟ ಚಟಪಟ ಅನ್ನಬೇಕು.
ಇದು ಚಟ್ನಿ ಮಾಡ್ಕೊಂಡು ತಿಂದ್ರಂತೂ ಇನ್ನೂ ಮಸ್ತ್ ಇರುತ್ತೆ. ನಾನು ಯಾವಾಗ ಮಾಡಿರ್ತೀನಿ, ಆದರೆ ನಮ್ಮ ಮನೇಲಿ ನಮ್ಮ ಮನೆಯವ್ರು ತಿನ್ನಲ್ಲ. ತಿಂದರೆ ನಾನು ಮಕ್ಕಳು ಅಷ್ಟೇ ತಿನ್ನಬೇಕು. ಸೊ ಅದಕ್ಕೆ ಚಟ್ನಿ ಏನು ಮಾಡಲ್ಲ. ನೋಡೋಣ, ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು ಈ ಥರ ವೆಯ್ಟ್ ಲಾಸ್ ಪೌಡ್ರ್ ಇದ್ರದ್ದು. 30 ಡೇಸ್ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಂದರೆ ಇದ್ರದ್ದು ಚಟ್ನಿ ಮತ್ತು ಎಲ್ಲ ಮಿಕ್ಕಿದ್ದೆಲ್ಲ ಇದ್ರದ್ದು ಐಟಮ್ಸ್ ಎಲ್ಲ ನಾನು ಟ್ರೈ ಮಾಡಿದ್ದೀನಿ, ಆದರೆ ವೆಯ್ಟ್ ಲಾಸ್ ಪೌಡ್ರ್ ಒಂದು ಟ್ರೈ ಮಾಡಿಲ್ಲ ಅಷ್ಟೆ. ಬೇಕಾದರೆ ನೀವು ಹುರಿದಿಟ್ಕೊಂಡು ಇದೇ ಥರ ಕ್ರಿಸ್ಪಿಯಾಗಿರುತ್ತೆ. ಹುರಿದು ಒಂದು ಸ್ಟೋರ್ ಮಾಡಿ ಇಟ್ಕೊಂಡು ಬೆಳಗ್ಗೆ ಒಂದು ಸ್ಪೂನು ಮಾಮೂಲಿ ಪಂಪ್ಕಿನ್ ಸೀಡ್ಸು, ಸನ್ಫ್ಲವರ್ ಸೀಡ್ಸ್ ಜೊತೆಗೆ ಇದನ್ನು ತಿನ್ಬೋದು. ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಇದನ್ನು ಜೆಲ್ ಮಾಡ್ಕೊಂಡು ಸತೆ ಯೂಸ್ ಮಾಡ್ಬೋದು. ಆದರೆ ಈಗೆಲ್ಲ ಅಷ್ಟೆಲ್ಲ ಟೈಮ್ ಇಲ್ಲ ಮಾಡೋಕ್ಕೆ. ಸೊ ಹಾಗಾಗಿ ಆಲ್ರೆಡಿ ಎಲ್ಲ ಆನ್ಲೈನಲ್ಲೆಲ್ಲ ಸಿಗುತ್ತೆ ಇದ್ರ ಜೆಲ್ಲು, ಹಚ್ಕೋಬೋದು ತರಿಸ್ಕೊಂಡು. ನೋಡಿ, ಇದನ್ನು ಅಷ್ಟೇ ಈ ಥರ ಗ್ರೀನ್ ಕಲರಾಗಿ ಬರುತ್ತೆ. ಇದು ಆಲ್ರೆಡಿ ಇದ್ರದ್ದು ವೀಡಿಯೋ ಮಾಡಿ ಹಾಕಿದ್ದೀನಿ ನಾನು ಸ್ಟಾರ್ಟಿಂಗಲ್ಲೇ, ಹೋಗಿ ಚೆಕ್ ಮಾಡಿ ಹೇಗೆ ಮಾಡೋದು ಅಂತ. ಇದು ಫ್ಲಿಪ್ಕಾರ್ಟಲ್ಲೇ ತರಿಸ್ಕೊಂಡಿದ್ದು ನಾನು ಇದನ್ನು ಪ್ಯಾಕೆಟ್, ರೋಸ್ಮೆರಿ ಲೀವ್ಸ್ದು ಚೆನ್ನಾಗಿದೆ. ಇದು ನಾನು ಎರಡನೇ ಪ್ಯಾಕೆಟ್ ಯೂಸ್ ಮಾಡ್ತಾ ಇರೋದು. 2 ಸ್ಪೂನ್ ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಆರಿದ್ಮೇಲೆ ನಿಮ್ಗೆ ಬೇಕಂದರೆ ವಿಟಮಿನ್ ಇ ಕ್ಯಾಪ್ಸುಲ್ ಯೂಸ್ ಮಾಡ್ಬೋದು, ಬೇಡ ಅಂದರೆ ಬಿಡ್ಬೋದು. ನೋಡಿ, ಫುಲ್ಲು ರೋಸ್ಟ್ ಆಗ್ಬಿಡೋದು, ಕರ್ರಗಾಗ್ಬಿಡೈತೆ ಅದು. ಫುಲ್ಲು ರೋಸ್ಟ್ ಆಗಿದ್ದಕ್ಕೆ ಕಾಣಿಸ್ತೈತಾ ಇಲ್ವೋ ನಿಮಗೆ ಅಂತ ಗೊತ್ತಾಗ್ತಾಯಿಲ್ಲ. ನೋಡಿ ಕರ್ರಗಾಗಿದೆ. ಇದನ್ನ ಬೇಕಂದರೆ ನೀವು 2 ಚಿಟಿಕೆ ಅಷ್ಟು ಬಾಯಿಗೆ ಹಾಕ್ಕೊಂಡು ಬೇಕಾದ್ರೆ ಬಿಸಿನೀರು ಕುಡಿಬೋದು, ಇಲ್ಲ ಒಂದು ಸ್ಪೂನು ಬಿಸಿನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ನಿಂಬೆಹಣ್ಣು ಇಲ್ಲ ಜೇನುತುಪ್ಪ ಹಾಕ್ಕೊಂಡಾದ್ರು ಕುಡಿಬೋದು, ಚೆನ್ನಾಗಿರುತ್ತೆ. ನೋಡೋಣ, ನಾಳೆಯಿಂದ ಟ್ರೈ ಮಾಡೋಣ. ನಾನು ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ ನಾನು. ಇಲ್ಲಿ ಒಂದು ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಸ್ವಲ್ಪ ಪುದೀನ, ಹಾಗೆ ಬೀನ್ಸು, ಕ್ಯಾರೆಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇಲ್ಲಿ ನೋಡಿ, ಒಂದು 3 ಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದೇನಾದರೂ ಬಾಯಿಗೆ ಸಿಕ್ಕಿದ್ರೆ ಎತ್ತೆತ್ತಿ ಆರ್ಸಿ ಆರ್ಸಿ ಬಿಸಾಕ್ತಾರಂತ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೋಯಾ ಸಾಸು, ಟೊಮೆಟೊ ಕೆಚಪ್ ತೊಗೊಂಡಿದ್ದೀನಿ. ಬನ್ನಿ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಾದಿದೆ, ಅದಕ್ಕೆ ಈರುಳ್ಳಿ ಹಾಕ್ತಾಯಿದ್ದೀನಿ.
ಎಲ್ಲರಿಗೂ ಗೊತ್ತಿರುತ್ತೆ ಫ್ರೈಡ್ ರೈಸ್ ಮಾಡೋದು. ನಾನು ಯಾವಾಗಲೂ ಇದೇ ಥರ ಮಾಡೋದು. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಒಂದು ಮ್ಯಾಜಿಕಲ್ ಇಂಗ್ರೀಡಿಯೆಂಟ್ಸ್ ತೋರಿಸ್ತೀನಿ ನಿಮಗೆ, ಅದನ್ನ ಹಾಕಿ ಇದ್ದಿದ್ದು ಟೇಸ್ಟಾಗಿರುತ್ತೆ. ಆದರೆ ನಮ್ಮ ಮನೆಯವ್ರಿಗೆ ಮಾತ್ರ ಇಷ್ಟ ಆಗಲ್ಲ ಅದು ಮ್ಯಾಜಿಕ್ ಇಂಗ್ರೀಡಿಯೆಂಟ್ಸ್. ಅದು ಏನು ಅಂತ ಲಾಸ್ಟಲ್ಲಿ ತೋರಿಸ್ತೇನೆ ನಿಮಗೆ. ಇದು ಮನೆಯಲ್ಲೇ ಮಾಡಿದ್ದೀನಿ ನಾನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನ್ ಹಾಕೋತಾ ಇದ್ದೀನಿ. ಮನೇಲಿ ಮಾಡಿದ್ದಾದರೆ ಘಾಟು ಜಾಸ್ತಿ ಇರುತ್ತೆ, ಸೊ ಒಂದೇ ಸ್ಪೂನ್ ಹಾಕ್ಕೊಳ್ಳಿ. ಅಂಗಡಿಯಿಂದ ತರೋದಾದರೆ ಒಂದೆರಡು ಸ್ಪೂನ್ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸ್ವಲ್ಪ ಪುದೀನ ಹಾಕ್ಕೊತೀನಿ. ನೀವು ಬೇಕಂದರೆ ಮೇಲೆ ಸಹ ಹಾಕ್ಕೋಬೋದು, ಇಲ್ಲ ಹಿಂಗೆ ಹಾಕ್ಕೋಬೋದು, ಆಪ್ಷನಲ್. ನಾನು ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹಾಕ್ಕೋತಾ ಇದ್ದೀನಿ ಅಷ್ಟೇ. ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಹಾಕ್ತಾಯಿದ್ದೀನಿ. ನಾನು 3 ಮೆಣಸಿನ್ಕಾಯಿ ಹಾಕಿದ್ದೀನಿ, ಖಾರ ಜಾಸ್ತಿ ಬೇಡ ಅಂತ. ನಿಮ್ಗೆ ಬೇಕಂದರೆ ಖಾರ ಜಾಸ್ತಿ ಬೇಕಂದರೆ ಇನ್ನೊಂದು 2 ಹಾಕ್ಕೊಳ್ಳಿ. ಕ್ಯಾರೆಟ್ ಹಾಕ್ತಾಯಿದ್ದೀನಿ, ಬೀನ್ಸ್ ಹಾಕಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಅದು ಫ್ರೈ ಆಗ ತರಕಾರಿ ಬೇಯಬೇಕಲ್ವ, ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಬೇಗ ಬೇಯುತ್ತೆ ಅಂತ ಅರ್ಶಿನ ಹಾಕ್ಕೋತೀನಿ. ಈಗ 3/4% ಆಗಿದೆ, ತರಕಾರಿ ಬೆಂದಿದೆ. ಈಗ ನಾನು ಆಫ್ ಮಾಡಿಕೊಂಡು ಅನ್ನ ಹಾಕ್ಕೋತೀನಿ. ಅನ್ನ ಮಾಡಿ ಇಟ್ಕೊಂಡಿದ್ದೆ ನಾನು. ಇಲ್ಲಿ 4 ಜನಕ್ಕೆ ಅನ್ನ ಮಾಡಿರೋದು. ಈಗ ಸೋಯಾ ಸಾಸ್ ಹಾಕ್ಕೋತಾ ಇದ್ದೀನಿ. ನಾನು ಮ್ಯಾಜಿಕಲ್ ಇಂಗ್ರೀಡಿಯೆಂಟ್ಸ್ ಅನ್ನಲ್ಲ, ಇದೆ ಅದು ಮ್ಯಾಗಿ ಮಸಾಲ ಹಾಕ್ಕೊಳ್ಳಿ. ನಾನು ಯಾವಾಗಲೂ ಅಷ್ಟೇ ಪಲಾವ್ಗೆ, ಚಿತ್ರಾನ್ನಕ್ಕೆಲ್ಲ ಹಾಕ್ಕೊಳ್ಳಿ, ನೋಡಿ ಎಷ್ಟು ಟೇಸ್ಟ್ ಇರುತ್ತೆ ಗೊತ್ತಾ. ಆದರೆ ಇದನ್ನು ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪನ್ನ, ಯಾಕಂದರೆ ಇದರಲ್ಲಿ ಉಪ್ಪಿನ ಅಂಶ ಇರುತ್ತೆ. ಹಾಗಾಗಿ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಆವಾಗಲೇ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ ಫ್ರೈ ಮಾಡೋಕ್ಕೆ, ಈಗ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಕೈ ಹಿಡ್ಕೊಂಡು ಕೆಮ್ಮದೆಲ್ಲ ಹುಡುಗ.
ಮಮ್ಮಿ ಏನಂತಾಳೆ? ಮಮ್ಮಿ ಏನಂತಾಳೆ? ಅಯ್ಯೇ ಅಂತಾಳೆ. ಹೊಡಿ ಆಕಿ ಕುಕ್. ಮಮ್ಮಿ ಏನಂತಾಳೆ? ಯಾರಿಗೆ? ಯಾರಿಗಂದ್ಲು? ದಾಯಿಗೆ.
ಕಪ್ಪ ಮಮ್ಮಿ ಕಪ್ಪ ಕಪ್ಪ. ಹಾಂ, ಅಯ್ಯಯ್ಯ. ಹ್ಞೂ.
ಆಗಿದೆ. ಸ್ವಲ್ಪ ಕೊತ್ತಂಬರಿ ಹಾಕೋತಾ ಇದ್ದೀನಿ. ನಾನು ಟೊಮೊಟೊ ಕೆಚಪ್ ಹಾಕ್ಕೊಳ್ಳಿಲ್ಲ, ಯಾಕಂದರೆ ಹುಳಿ ಬೇಡ ಅಂತ ಹಾಕ್ಕೊಳ್ಳಿಲ್ಲ. ಬೇಕಾದ್ರೆ ನೀವು ನಿಂಬೆಹಣ್ಣು ಸತೆ ಹಾಕ್ಕೋಬೋದು, ಹಾಕ್ಕೊಂಡಿಲ್ಲ. ಫ್ರೈಡ್ ರೈಸ್ ಎಷ್ಟು ಚೆನ್ನಾಗಿ ಆಗಿದೆ. ಇವಾಗ ಟೇಸ್ಟ್ ನೋಡೋಣ. ಸೊ ನಾನು ನೋಡಲ್ಲ, ನನ್ನ ಎಕ್ಸ್ಪೆರಿಮೆಂಟ್ ಎಲ್ಲ ನನ್ನ ಗಂಡನ ಮೇಲೇ.
ಸೂಪರ್ ಆಗಿದೆ.
ಉಪ್ಪು ಖಾರ ಕರೆಕ್ಟಾಗಿದೆ.
ಚೆನ್ನಾಗಿದೆ. ಸ್ಪೈಸಿಯಾಗಿದೆ.
ಹ್ಞೂ ಸರಿ, ನೋಡಿ ಇಷ್ಟು ಚೆನ್ನಾಗಾಗಿದೆ ಅಂತ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡ್ಕೊಳ್ಳಿ, ನಂತರ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you for watching.